ಮಾತು. ಸೂರಜ್ಪುರ ಗ್ರಾಮದಲ್ಲಿ ಕತ್ತೆಯೊಂದು ತನ್ನ ಮಾಲೀಕನೊಂದಿಗೆ ವಾಸವಾಗಿತ್ತು. ಹಲವು ದಿನಗಳಿಂದ ಇಬ್ಬರು ಹಸಿದ್ಕೊಂಡೇ ಇದ್ರು. ತಿನ್ನೋದಕ್ಕೆ ಅವರಿಗೆ ಏನೂ ಸಿಗ್ತಾ ಇರಲಿಲ್ಲ. ಹೀಗಾಗಿ ಇಬ್ಬರು ತುಂಬಾ ದುಃಖಿತರಾಗಿದ್ರು. ಕತ್ತೆ ಹಸಿದು ಬಾಯಾರಿ ಚಿಂತಾಕ್ರಾಂತವಾಗಿ ಮನೆಯ ಹೊರಗೆ ಕುಳಿತಿತ್ತು. ಆಗ ಜಿಂಕೆಯೊಂದು ಅಲ್ಲೇ ಹಾದು ಹೋಗ್ತಾ ಇತ್ತು. ಹಸಿದ ಕತ್ತೆಯನ್ನ ನೋಡಿ ಜಿಂಕೆ ಕೇಳುತ್ತೆ, ಏನಾಯ್ತು ಕತ್ತೆ ಸಹೋದರ, ನೀನು ಯಾಕೆ ಹೀಗೆ ಚಿಂತೆ ಮಾಡ್ತಾ ಇದೀಯಾ? ನನಗೆ ತುಂಬಾ ಹಸಿವಾಗ್ತಾ ಇದೆ. ಸುತ್ತಲೂ ಇದ್ದ ಹುಲ್ಲನ್ನ ತಿಂದೆ, ಆದರೂ ಇನ್ನೂ ಹಸಿವಾಗ್ತಾ ಇದೆ. ನೋಡು, ಚಿಂತಿಸ್ಬೇಡ. ಈ ಬದಿಯಲ್ಲಿ ದೊಡ್ಡ ಹಸಿರು ತೋಟ ಇದೆ. ನೀನ್ ಯಾಕೆ ಅಲ್ಲಿಗೆ ಹೋಗ್ಬಾರ್ದು? ಅಲ್ಲಿಗೆ ಹೋದ್ರೆ ನಿನ್ಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ನಾನು ನಿನ್ನನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ. ಜಿಂಕೆಯ ಮಾತು ಕೇಳಿ ಕತ್ತೆಗೆ ಖುಷಿಯಾಗಿ ಜಿಂಕೆಯ ಜೊತೆ ಹೆಜ್ಜೆ ಹಾಕಿತು. ಎರಡು ಪ್ರಾಣಿಗಳು ತೋಟ ತಲುಪಿತು. ತೋಟದಲ್ಲಿ ನಾನಾ